ಹೇಳು ಪಾರ್ಥ, ಕೆಂಗಣಿಯಿಂದ ಕೆಕ್ಕರಿಸಿಕೊಂಡು ನನ್ನ ಈ ಗೆಲ್ಲಲಾರೆ.
ಲೋಹಿತ, ನಡೀತಿಯಲ್ಲ, ತೋರ್ಸಲ್ಲ ಇಲ್ಲ ಅಂದ್ರೆ.
ಈಗ ಶಕ್ತಿ ನಿನ್ನಲ್ಲಿಲ್ಲ. ಅಯ್ಯೋ, ನನ್ನ ತಿಂಡಿ ಹೋಯ್ತು. ನಾನು ಆರಾಮಾಗಿ ಕೂತ್ಕೊಂಡು ತಿಂತಿದ್ದೆ. ನನ್ನ ತಲೆ ಕೂದ್ಲ ಮೇಲೆ ಆಣೆ ಮಾಡಕ್ಕೆ ಹೇಳ್ಬಿಟ್ಟು ತಿಂಡಿ ಕಸ್ಕೊಂಡ್ಬಿಟ್ರು.
ಎದ್ರು ಎದುರ್ತಾಳೋ?
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ. ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಹೂವ ನನ್ನ ಜೀವ, ಹೂವ ಮಲ್ಲಿಗೆ ಹೂವ ಹೂವ. ಏ ಸುಮ್ಮನೆ ಇರಲೇ.
ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಿದ್ದು, ಹೇಳ್ಕೊಡು.
ಏಯ್ ಏಯ್ ಹೇಳು ಪಾರ್ಥ, ಕೆಂಗಣಿಯಿಂದ ಕೆಕ್ಕರಿಸಿಕೊಂಡು ನನ್ನ ಈ ಗೆಲ್ಲಲಾರೆ.
ಲೋಹಿತ, ನಡೀತಿಯಲ್ಲ, ತೋರ್ಸಲ್ಲ ಇಲ್ಲ ಅಂದ್ರೆ.
ಈಗ ಶಕ್ತಿ ನಿನ್ನಲ್ಲಿಲ್ಲ. ಓಯ್ ತೋರಿಸ್ತೇ ಇಲ್ಲ.
ನೀನು ನೆನ್ನೆ ಬಂದಿದ್ದಕ್ಕೆ ಇವನಿಗೆ ಹೊಡಿಯಕ್ಕೆ ಹೋಗ್ತಾಳೆ.
ನಾನೇ ಓಡಿಸಿದ್ದು ಅಲ್ಲೇನಮ್ಮ, ನಾನೇ ಓಡಿಸಿದ್ದು.
ಅಲ್ವಾ ಬಂಗಾರಿ? ಬಾಯ್, ಲೋಹಿತಪ್ಪ ಒಬ್ಬನೇ ಸಾಕಾ ನಿನಗೆ? ಲೋಹಿತಪ್ಪ ಒಬ್ಬನೇ ಸಾಕಾ? ಹೌದಾ? ನಾವು ಯಾರು ಬೇಡವಾ?
ಬೇಡ,
ಹೋಗಿ ಶಿವಮೊಗ್ಗ ಹೋಗಿ ನೀನು.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡು ಹೋಗೋಣ,
ಶಿವಮೊಗ್ಗ ಹೋಗು, ಅವನ ಜೊತೆಲಿ ಹೋಗು. ಹಿಂದೆ ಹಿಂದೆ ಒಂದೆರಡು ನಿಮಿಷ ಇರೋ, ಅವನೇನೋ ಮಾತಾಡ್ತಾನೆ.
ಬಾಯ್ ಮಾಡು ಹೋಗೋಣ, ಬಾಯ್ ಮಾಡು ಹೋಗೋಣ.
ಜೋಳಿಗೆ ಕಟ್ಕೊಂಡು ಹಿಂದೆ ಆಮೇಲೆ ಕೆಲಸ ಮಾಡ್ತಾನೆ ಹಿಂದೆ ಹೋಗು. ಹಿಂದೆ ಬೆನ್ನಿಗೆ ಬಟ್ಟೆ ಕಟ್ಕೊಂಡು ನಿನಗೆ ಮುಂದೆ ಕೆಲಸ ಮಾಡ್ತಾನೆ, ಆಯಿತಾ?
ಓಂ ಬೂಮ್ ಪುಷ್ಪಾಹ,
ಹ್ಞೂ, ಅವಳು ಬರ್ತಾಳೆ.
ಓಂ ಬೂಮ್ ಬೂಮ್ ಬಾರಕ್ ಒಬಾಮ. ಹೊಡಿಬೇಕಾ ಅವನಿಗೆ?
ಅವ್ರ ಅಪ್ಪಂಗೆ ಹೊಡಿಬೇಕಂತೆ.
ಹೊಡಿಬೇಕಾ? ನೀನೇ ಹೊಡಿ, ನೀನೇ ಹೊಡಿ. ಅಕ್ಕ ಅಕ್ಕ ಶಿಶಿ ಥು.
ಲೋಹಿತ ಬಂದ್ರೆ ನಿಮ್ಮ ಅಪ್ಪಂಗೆ ಹೊಡಿಬೇಕಾ ಬಂಗಾರಿ? ಹಾಂ, ಹೆದರ್ತಾಳು ಅಲ್ಲಿ ಗಟ್ಟಿ ಹಿಡ್ಕೊಂಡಿರೋದು ಬಿದ್ದೋಗ್ಬಿಡ್ತೀನಂತ.
ಎದುರ್ತಾಳು.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ಬರು ಅನ್ಯಾಯ ಮಾಡಿಲ್ಲಣ್ಣ.
ಏಯ್ ಬಾಲೆಲ್ಲುಪ್ಪ ಉಲ್ಲಪ್ಪ.
ಇನ್ನೊಂದ್ಸಲ ಬರಲ್ಲ ಅವಳು ನಿನ್ನ ಹತ್ರ.
ಯಾರ್ ಸುಮ್ ಕುತ್ಕೋಬೇಕು, ಉಸ್ರು ಹೊರ ಬಂದ್ರೆ ನೋಡಿವಾಗ.
ಎಷ್ಟು ಪ್ರೀತಿಯಿಂದ ಬಂದಿದ್ಲು.
ಓ ಇಲ್ಲ,
ಆರೆ ಬಂಗಾರಿ,
ಕೂದಲು
ಬಂದಳ ಬಂದಳ ಕಾಂಚನ ಕಾಂಚನ ಲಾಂಛನ
ಆರೆ ಚಿನ್ನಮ್ಮ.
ಕೂದಲು ಕಟ್ಕಳೆ.
ಲೋಚನ.
ಕಾಂಚನ ಲೋಚನ.
ಕೂದಲು ಕಟ್ಟೆ ಅವಳು ಬಂದ್ಲು ಬೆಳಗ್ಗೆ.
ಓಯ್, ಎಲ್ಲಾರು ನಂಬರ್ ಓದ್ಬೇಕನ್ನ, ಎಲ್ಲೆಲ್ಲಿ ಓದ್ಬೇಕ?
ಮಾರಿಯಮ್ಮ ಮಾರಿಯಮ್ಮ ಬಂದಂಗ ಬಂದ.
ಅಲ್ಲ, ಎಲ್ಲೆಲ್ಲಿ ಓದ್ಬೇಕ ಆ ನಂಬರ್ಗಳು?
ಒಂದು ಎರಡು ಮೂರು ನಾಲ್ಕು
ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಬತ್ತು ಬತ್ತು ಒಂಬತ್ತು. ಬರ್ರಿ. ಓಯ್.
ಬಾಯ್ ಮಾಡು ಹೋಗೋಣ ನಾವು. ಬಾಯ್ ಮಾಡು ಹೋಗೋಣ.
ಏನಾದ್ರು
ಬಾಯ್ ಮಾಡು, ತಿಂಡಿ ತಿನ್ನಕ್ ಹೋಗೋಣ. ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್. ಬಾ, ನನ್ ತಕೋ ನನ್ ತಕೋ.
ಲೋಹಿತ ಇರೋರಿಗೆ ಯಾರ ಹತ್ರನೂ ಬರಲ್ಲ ಅವಳು.
ಅಮ್ಮ ಬಾ.
ಹುಡುಗಿಗೆಲ್ಲ ಹೊಡೆಯೋದು ಇಟ್ಕೊಡ ನೀನು.
ಅವಳು ಎಷ್ಟು ದೂರ ಓಡೋದ್ಲು.
ಬಾಯ್ ಮಾಡು ಹೋಗೋಣ.
ಶಿವಮೊಗ್ಗ ಹೋಗ್ತೀಯಾ?
ಹ್ಮ್ ಬಾಯ್.
ವಾಯ್ ಬಂಗಾರಿ, ಶಿವಮೊಗ್ಗ ಹೋಗ್ತೀಯಾ? ಶಿವಮೊಗ್ಗ ಹೋಗ್ತೀಯಾ?
ಹ್ಮ್ ಹ್ಮ್ ಬೂ ಹೋಗ್ತೀನಿ.
ಹೌದಾ? ಶಿವಮೊಗ್ಗ ಹೋಗ್ತೀಯಾ ಇಲ್ಲ ಮನೆಗೆ ಹೋಗ್ತೀಯಾ? ಹೋಗಿ ಶಿವಮೊಗ್ಗ ಹೋಗಿ.
ಬಾಯ್ ಹೋಗೋಣ ನಾವು. ಬಾ ಬಾಯ್ ಬಾಯ್ ಮಾಡಿ ಪುತ್ತ ಕೊಡಲ್ಲ.
ಬಾಯ್ ಬಾಯ್
ಹಾಂ, ಇನ್ನೊಂದ್ಸರಿ ಕೊಡು. ಬಾಯ್, ಇನ್ನೊಂದ್ಸಲ ಪುತ್ತ ಕೊಡು.
ಇನ್ನೊಂದ್ಸಲ ಕೊಡು, ಇನ್ನೊಂದ್ಸಲ ಕೊಡು, ಕೊಡು ಕೊಡು.
ಹಾಂ ಹ್ಞೂ ಹ್ಞೂ ಹ್ಞೂ
ಗುಡ್ ಗರ್ಲ್. ಹ್ಞೂ ಇನ್ನೊಂದ್ಸಲ ಕೊಡು, ಇನ್ನೊಂದ್ಸಲ ಕೊಡು. ಹ್ಞೂ
ಸಾಕು ಬಿಡಿ, ಎಷ್ಟು ಕೊಡ್ತೀಯ?
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.
ಬಾ ಹೋಗೋಣ ನಾವು, ಹೋಗೋಣ ಬಾ ಹೋಗೋಣ, ಬೇಡ.
ಏ ಇರೋ ಲೋಹಿತ
ಸಾಕು.
ಬೇಡ ಹೋಗೋಣ. ಅಸಿಲ್ಲ.
ಅಯ್ಯೋ ದೇವಾ,
ಯಪ್ಪಾ, ಬಿದೆ ಮನೆ ಬಿದೆ.
ಕೋತಿ ಬಂತು ಕೋತಿ, ಕೋತಿ ಬಂತು ಕೋತಿ.
ಬಿದೆ ಅಲ್ಲಿ.
ಕೋತಿ ಬಂತು ಕೋತಿ, ಕೋತಿ ಬಂತು ಕೋತಿ.
ಆ
ನೋಡಿ ಎದುರ್ತಾಳೆ ನೋಡವಳು.
ನಿಮ್ಮ ಪುದೀನ ಐತಾ?
ಕೋತಿ ಬಂತು ಕೋತಿ.
ಪುದೀನ ಬೇಕಂತ ಜಮಂಗ್ ನೈನ.
ಬಿದ್ಲು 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 ಬಿದ್ಲು.
ಅಪ್ಪ, ಕೋತಿ ಬಂತು ಕೋತಿ ಕೋತಿ. ಅಮ್ಮ ಎಲೆ ಇರ್ತಲ್ಲ.
ಕೈ ಬಿಡು, ಕೈ ಬಿಡು. ಸುಮ್ಮನೆ ನಿಂತ್ಕೊ, ನಿಂತ್ಕೊ, ಹಿಂಗೆ ನಿಂತ್ಕೊ, ಹಿಂಗೆ ಇಟ್ಕೊಂತೀನಿ ನಿಂತ್ಕೊ, ಇಟ್ಕೊಂತೀನಿ ನಿಂತ್ಕೊ.
ಎಲ್ಲಿದೆ?
ಚಿಕ್ಕಿ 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 ಚಿಕ್ಕಿ.
ಕಿಚಿ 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 ಕಿಚಿ.
ಅಪ್ಪ ಬಿದ್ಲು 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 ಬಂಗಾರಿ ಬಿದ್ಲು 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 ಬಿದ್ಲು. ನೀನು ಅವನ ಜೊತೆಲೇ ಹೋಗ್ಬಿಡು ಬಂಗಾರಿ. ಬಂಗಾರಿ, ನೀನು ಅವನ ಜೊತೆಲೇ ಹೋಗ್ಬಿಡು, ಶಿವಮೊಗ್ಗಕ್ಕೆ ಹೋಗ್ಬಿಡು.
ಬಾಯ್ ಮಾಡು, ಹೋಗ್ತೀನಿ ಬಾಯ್ ಮಾಡು. ಹಾಂ ಹಾಂ ಟಾಟಾ.
ಶಿವಮೊಗ್ಗಕ್ಕೆ ಹೋಗ. ಹ್ಞೂ, ಶಿವಮೊಗ್ಗಕ್ಕೆ ಹೋಗು.
ಹಿಡ್ಕೊಂಡ ಬರ್ತಾರೆ.
ಹ್ಞೂ.
ಮಿರ್ಚಿ ಬಂತು.
ಆಯ್ತು ನೋಡಿ ಕೆಲಸ.
ಒಂದಲ್ಲ ಅಂತ ಹೇಳ್ತವಳು ಕೇಳಿದ್ರೆ.
ಯಾರು ಯಾರಂಜಿ
ಅಯ್ಯೋ, ಚೆನ್ನಾಗಿ ಕಾಮಿಡಿ ಮಾಡ್ತೀಯ.
ರಂಜಿ ಅಕ್ಕಂದದು ನಿನ್ ತಲೆ ಕೂದಲ ಮೇಲೆ ಆಣೆ ಮಾಡು.
ಯಾರ ಹೋಟ್ಲದು ಅದು? ಕರ್ಬಸಣ್ಣನ ಹೋಟ್ಲದ?
ಹಾ, ತಲೆ ಕೂದಲ ಮೇಲೆ ಆಣೆ ಮಾಡಿ. ರಂಜಿ ಅಕ್ಕನಾದ್ರೆ ಹಂಗೆ ಕೊಟ್ಬಿಡ್ತೀನಿ, ತಲೆ ಕೂದಲ ಮೇಲೆ ಆಣೆ ಮಾಡಿ.
ಯಾರ ಹೋಟ್ಲದು ಅದು?
ಯಾವ್ದ್ರ ಮೇಲೆ ಆಣೆ ಮಾಡಬೇಕು? ತಲೆ ಕೂದ್ಲ ಮೇಲೆ.
ಗೋಳಿ ಆಗ್ಬಿಡ್ತೀಯ ಹೇಳ.
ಓಯ್, ತಿಂಡಿ ಯಾರ ಹೋಟ್ಲದ ಅದು?
ಕರ್ಬಸಣ್ಣ
ಯಾರು ಹೋಟ್ಲದು?
ಏಯ್ ಏಯ್ ಆಣೆ ಮಾಡು, ಇವಾಗೆ ಕೊಟ್ಬಿಡ್ತೀನಿ ವಾಪಸ್.
ಕರ್ಬಸಣ್ಣ
ಆಣೆ ಮಾಡು. ಓ
ಇಬ್ರು ಹೇಳ್ರಿ, ಚೆನ್ನಾಗೈತೆ. ಲೋಚನ, ಯಾರ ಹೋಟ್ಲದು?
ಕರ್ಬಸಣ್ಣ ಹೋಟ್ಲು.
ಹಾ, ಈಗ ಸಿಗಲ್ಲ ಅವಾಗ ತಿಂಡಿ ತಿನ್ನಕತ್ತಾಳ.
ಇನ್ನೂ ಬೇಕಾ? ಬೇಡ ಬಿಡು, ಅವಲಕ್ಕಿ ಐತ್, ಮಂಡಕ್ಕಿ ಎಲ್ಲ ಅದು ಬೇಡ.
ನಿಂದೆ
ಬೇಕಾ? ಹಾಂ,
ಆಮೇಲೆ ಅಕ್ಕ ನಿನಗೆ ಪದ್ಯ ಏನ್ ತಿನ್ಕೊಂಡ್ ಬಂದಿದ್ದೆ ಅಂತ ಹೇಳ್ಬೇಕು ಪಕ್ಕ.
ಆ ಅಕ್ಕಂದಲ್ಲ ಆಕಿ ತಲೆ ಕೂದ್ಲ ಮೇಲೆ ಆಣೆ ಮಾಡಿ ಹೇಳಿ.
ತಲೆ ಕೂದಲ ಮೇಲೆ.
ತಲೆ ಕೂದ್ಲ ಮೇಲೆ ಆಣೆ ಮಾಡ್ಬೇಕಾ?
ಹ್ಞೂ, ಇಲ್ಲ ಆಣೆ ಮಾಡ್ತಿದ್ಲಕ್ಕಿ.
ಕೂದಲು ಉದ್ರೋಗ್ಬಿಟ್ರೆ ಭಯ ಅಲ್ವಾ? ಕೊಡು ಬಂಗಾರಿ ನಂಗೆ ಒಂಚೂರು.
ಕೊಡಲ್ಲ.
ಕೊಡೆ ಚಪ್ಪ ಕೊಡೆ.
ಏ ಹೋಗ, ಹಾಕಿ ಕೊಡಿ ಕೊಡಿ.
ಬಂಗಾರಿ ಚಪ್ಪ ಕೊಡೆ. ನನಗೂ ಕೊಡಲ್ಲ, ನನಗೂ ಕೊಡಲ್ಲ.
ಯಾರಿಗೂ ಕೊಡಲ್ಲ,
ಹ್ಞೂ, ಹೆಂಗೆ ಕೈ ಹೆಂಗೆ
ಎತ್ಕೊಂಬೇಡ್ರಿ ಯಾರು ಈಕಿಗೆ, ಯಾರೇ ಎತ್ಕೋಬೇಡ್ರಿ,
ಬೇಡ ಯಾರು.
ಎತ್ಕೋಬೇಡ್ರಿ ಯಾರು. ಬರೋ ಬರ್ತಾರೆ.
ಕೊಡಲ್ಲ ಆಯ್ತಾ? ಚಪಾತಿನ ಕೊಡ್ತೀನಿ. ಚಪ್ಪ ಚಪ್ಪ. ಬಾಬಾ
ಹಾಂ,
ಬಾಬಾ
ಏ ಹೋಗನ್, ಯಾರಿಗೂ ಕೊಡಲ್ಲ,
ಚಾಕಿ ಇಸ್ಕೊಂಬರನ್ ಬಾ ನಾವು.
ಬೇಡ
ಚಾಕಿ
ಜೂಚು ಅಮ್ಮ, ಜೂಚು ಜೂಚು
ಬೇಡ ಬೇಡ ಚಾಕಿ ನಂಗೆ.
ನನಗೆ ಕೊಡ್ತಾಳೆ ಬಂಗಾರಿ, ನನಗೆ ಕೊಡ್ತಾಳೆ.
ಇಲ್ಲ ಅದಕ್ಕ
ಏ ಅಲ್ಲೋಡಮ್ಮ ಅಮ್ಮ. ಏ ಏ ಓ ಕೊಡು, ಹೊಡಿ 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 ಹೊಡಿ.
ಚಪ್ಪ ತಕ್ಕಂತೇನೆ, ಚಪ್ಪ ತಕ್ಕಂತೇನೆ, ಚಪ್ಪ ಚಪ್ಪ.
ಹೊಡಿ. ಓಯ್ ಓಯ್ ಓಯ್, ಕುಯ್ದು ಬಿಡ್ತೀನಿ ನಿಂಗೇನು. ಇದೆ ಅಮ್ಮ ದನಮ್ಮ ಹಿಂಗನ್. ಅಯ್ಯೋ ನನ್ನ ತಿಂಡಿ ಹೋಯ್ತು, ನಾನು ಆರಾಮಾಗಿ ಕೂತ್ಕೊಂಡು ತಿಂತಿದ್ದೆ. ನನ್ನ ತಲೆ ಕೂದ್ಲ ಮೇಲೆ ಆಣೆ ಮಾಡಕ್ ಹೇಳ್ಬಿಟ್ಟು ತಿಂಡಿ ಕಸ್ಕೊಂಡ್ಬಿಟ್ರು.
ಎದುರುಗಡೆ
ಇಡೀ ಇಡೀ
ಅಳ್ತಾ ಇದ್ದಾಳ, ತಿಂಡಿ ಹೋಯ್ತು ಅಂತ.
ಆಕಿ ಕೊಟ್ರೆ ಇಸ್ಕೊಂಬೇಕು. ಕೊಡಮ್ಮ, ಅಕ್ಕಂದು ಅಕ್ಕಂದು ಕೊಡ, ಅಕ್ಕಂದು ಕೊಡು, ಅಕ್ಕಂದು ಕೊಡು, ಕೊಡು ಅಕ್ಕಂದು.
ಓಯ್.